ಸೃಷ್ಟಿಪತಿ ರಾಮಚಂದ್ರನ ಹೊಂದನವೆಂದು ತಟ್ಟನೆ ತನ್ನ ಬಳಗದ ಮುಂದೆ ಹಾಡಿದರಂತೆ.
ಹ.
ಆ ನುಡಿಯನ್ನು ಕೇಳಿ ತಮ್ಮ ಹಿರಿಯರು ನೇಮ.
ಓಹೋ ಅಣ್ಣ, ಹಾ ದೃಷ್ಟನು ಹೀಗಂತಾಡಿದನೆ.
ಹಾ ಹಾ
ಅಗ್ರಜ, ಶೀಘ್ರದಂತೆ ವ್ಯಾಘ್ರನಂತೆ ಹೋಗಿ ಶ್ರೀವರ ಪಂಚಾಯಶನ ಅಂತಃಕರಣದಿಂದ ಅವರ ಜಡಜಾತ ಪುತ್ರನು ಯಮ ಪಟ್ಟಣಕ್ಕೆ ಸೇರಿಸಿಬಿಡುತ್ತೇನೆ.
ಹಾ
ಜಾಗ್ರತೆಯಿಂದ ಅಪ್ಪಣೆ ಕೊಟ್ಟು ನೋಡು ಭೂಪತಿ, ಮಾಡುವನವನ ಅಧೋಗತಿ.
ಹೇ ತಮ್ಮ, ಅಪ್ಪಣೆಯಂ ಕೊಡುವಾಗಿಲ್ಲ.
ಹ
ಅದು ಹೇತಕ್ಕೆಂದರೆ
ಹ
ಆ ದೃಷ್ಟನಾಡಿನ ನುಡಿಯನ್ನು ಕೇಳಿ ಎಲ್ಲ ಒಳಲಾದ ಶಾಸ್ತ್ರ ವೃಕ್ಷಗಳು ಎಡಬಿಡದೆ ಕಡಿದಂತಾಯಿತು.
ಹ ಹ ಹ
ಈ ಕಡುಬಾಧೆಯನ್ನು ಸಹಿಸಲಾರದೆ ಮಡಿದ ಮಿಡಿಯಲಾದ ಸೀತೆಯನ್ನು ಅಡವಿಗೆ ಕಳಿಸುವನೆಂದು ನುಡಿದಿರುವನು.
ಏ ಹ
ಅದರಿಂದ ಸೀತಾಮಣಿಯನ್ನು ಕರೆದುಕೊಂಡು ಹೋಗಿ ಅರಣ್ಯಕ್ಕೆ ಬಿಟ್ಟು ಬಾ ತಮ್ಮ, ಇದೇ ನಿನಗೆ ನೇಮ.
ಹ ಹ ಅಯ್ಯೋ ಅಗ್ರಜ, ನಿನಗೇನಾದ್ರೂ ಹುಚ್ಚಿಡಿತೆ ಹೇಗೆ?
ಹಾ ಹಾ
ಅಹೋ ಅಣ್ಣ, ಸುಚ್ಚರದಿಗೆ ಆದ ಜಾನಕಿಯನ್ನು ಆ ಘೋರವಾದ ಅರಣ್ಯದೊಳು ಬಿಟ್ಟು ಬರೋದಕ್ಕೆ ಆ ಜಾನಕಿ ಮಾಡಿದ ತಪ್ಪುದು ಹೌದು ಅಗ್ರಜ?
ಹಾ
ಆ ಮೂಢ ರಜಕರು ನಿನ್ನನ್ನು ನಿಂದಿಸಿದರೆ ನಿನಗೇನಾದರೂ ಅಪಕೀರ್ತಿ ಬರುವುದು ಹೇಗೆ? ಅಷ್ಟೇ.
ಅದು ಯಾರು
ಅದೇನು ವಿಚಾರಿಸಿ ಹೇಳುವಂತನಾಗಣ,
ಏ ನಿಜ ಮಾತು ಚೆನ್ನಾಗಿ ಕೇಳುವಂತ.
ಅದೇನು ಚೆನ್ನಾಗಿ ಹೇಳುವಂತನಾಗಣ. ಅಹೋ ಅಣ್ಣ, ಚೆನ್ನಾಗಿ ಹೇಳುವಂತನಾಗು,
ಬೇಡ ಬೇಡವೋ ತಮ್ಮ. ಏನು ಜಾಯನ ಮಾತು ಚೆನ್ನಾಗಿ ಕೇಳುವಂತ ನಾವು.
ಅದೇನು ವಿಚಾರಿಸಿ ಹೇಳುವಂತನಾಗಣ,
ಏನು ಮಾತು ಚೆನ್ನಾಗಿ ಕೇಳುವಂತ ನಾವು.
ಅದೇನು ಚೆನ್ನಾಗಿ ಹೇಳುವಂತನಾಗಣ.
ಹೇ ತಾಯಿ ಲಕ್ಷ್ಮಣ, ಕೇಳುವಂತ ನಾವು.
ಕೇಳುವಂತ ನಾವು.
ಹೇ ಮುದ್ದು ಮೋಹನ ಲಕ್ಷ್ಮಣನೇ, ಕೇಳು.
ಹ
ಆ ಬುದ್ಧಿಹೀನನು ಆಡಿದ ವಾಕ್ಯವು ಕದ್ದು ಕಳ್ಳನಂತೆಯೇ ಹರಿಸಿಕೊಳ್ಳಲಾರೆನು.
ಹ ಹ
ಹೇ ಹನುಜ,
ಹ
ಏ ಎಲ್ಲ ಸೀತಾದೇವಿಯಲ್ಲಿ ಎಲ್ಲಷ್ಟು ತಪ್ಪಿಲ್ಲ.
ಹ ಹ
ಅನ್ಯರಿಂದ ಅಪವಾದ ಬಂದ ಬಳಿಕ ಸೀತೆಯನ್ನು ಇಲ್ಲಿ ಹಿಡಲಾರೆನು.
ಅಹೋ ಅಣ್ಣ. ಹ.
ಈ.